ಪಾಂಬು ನಾನು ಓದ್ಬಿಡ್ತೀನಿ. Birthday celebration ಮಾಡ್ತಾ ಇದೀವಿ.
ಅಲ್ಲ, ಇನ್ನೊಂದು ಬಾಟ್ಲಿ ತರಿಸ್ಬಿಟ್ಟು ಪುಟ್ಟಿ ಕೈಲಿ ಕ್ವಾಣ್ಗಿರ ತಿಕ್ಬಿಟ್ಟು ಒಂದು bottle.
ಲಡ್ಡು birthday celebration ಮಾಡ್ತಾನೋ, ಇಲ್ಲಿ ಲೈಟ್ ಹಾಕ್ತಾನೋ. Happy birthday to you. Happy hello, welcome back Aishu Madhu YouTube channel. So ಇವತ್ತು ನಮ್ಮ ಮಮ್ಮಿ ಮನೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಎಷ್ಟೋ ದಿನ ಆಗಿತ್ತು ವ್ಲಾಗ್ ಮಾಡಿ, ಸೊ ಫೈನಲ್ ಆಗಿ ವ್ಲಾಗ್ ಮಾಡ್ತಾ ಇದ್ದೀನಿ. ಅಲ್ಲ ಪಾಪ, ಹಾಯ್ ಅನ್ನು. ಎಲ್ಲರೂ ಹೇಗಿದ್ದೀರಾ ಕೇಳು. ಎಷ್ಟು ದಿನ ಆಯಿತು ನೀನು ಬಂದು ವ್ಲಾಗ್ಗೆ? ಎಲ್ಲರೂ ಹೇಗೆ? ಇವಾಗ ಇವಾಗ ಸ್ವಲ್ಪ ಮಾತಾಡ, ಅಂದರೆ ಸೆಂಟೆನ್ಸ್ ಎಲ್ಲ ಮಾಡಕ್ಕೆ ಬರಲ್ಲ. ಹೇಗೆ ಹೋಗು ಬಾ ಅಮ್ಮ ಅಪ್ಪ ಏನು ಮಾಡ್ತಿದ್ದೀರ ಮಗನೆ? ಆ ಸೊ ಮಾಡ್ತಾಯಿದ್ರೆ ನಮ್ಮ ಮಮ್ಮಿ ಮನೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಮ್ಮ ಮಾಮನಾ ಏನು ಮಾಡ್ತಾವನೆ ತೋರ್ಸ್ಲಾ ಏನು ಮಾಡ್ತಾವನೆ ಅಂತ? ಅಲ್ಲಿ ಆಯ್ತಾ? ಸೊ ನೋಡೋಣ, ಇವತ್ತಿಂದ ಕಂಟಿನ್ಯೂ ವ್ಲಾಗ್ ಹಾಕೋಣ ಅನ್ಕೋತಿದ್ದೀನಿ. ಸೊ ಏನೋ ಆಗತ್ತೆ ಅನ್ನೋ ಗೊತ್ತಿಲ್ಲ, ಬಟ್ ಆಗ್ಬೋದು. ಕಂಟೆಂಟ್ ಇರಲ್ವಲ್ಲ, ಸೊ ನಮ್ಮ ಮಮ್ಮಿ ಮನೆಗೆ ಬಂದರೆ ಮಾತ್ರ ಕಂಟೆಂಟ್ ಇರುತ್ತೆ. ನೋಡೋಣ ನಮ್ಮ ಮಮ್ಮಿ ಏನು ತಿಂಡಿ ಮಾಡ್ಕೊಡುತ್ತೆ ಅಂತ. ಮಾಡಿದೆ ಇವಾಗ ಕಡೆ ಹೆಗಣ
ಅವಳು ಏನ ಮಾಡ್ಕಲೆ?
ಮಮ್ಮಿ ವೀಡಿಯೋ ಮಾಡೋದಕ್ಕಾರ ರೊಟ್ಟಿ ನನಗೆ ಬೇಕು ಮಮ್ಮಿ. ನನ್ನ ಫೇವ್ರೆಟ್ ರೊಟ್ಟಿ ಮತ್ತು ಕುಂಬಳಕಾಯಿ ಪಲ್ಯ. ಫಸ್ಟ್ ಯಾರಿಗೆ ಮಮ್ಮಿ? ಮಮ್ಮಿ ಫಸ್ಟ್ ಯಾರ್ಯಾರಲ್ಲ, ಯಾರಿಗೆ ಹೇಳು? ನನಗೆ ತಾನೇ? ಹ್ಞೂ ಹ್ಞೂ ಹೇಗಣ
ತಗೋ, ತಟ್ಟು ತಟ್ಟು ಜಲ್ದಿ ಕೊಡು.
ರೊಟ್ಟಿ ಕೊಟ್ಟಿದೆ, ಅದು ಕೀಸ್ಕೊಳಕ್ಕೆ ನಮ್ಮ ಮನೇಲಿ ಕಿತ್ತಾಟ ಗುರು. ಫಸ್ಟ್ ತಿನ್ನೋದೇ ಯಾರಪ್ಪ ಫಸ್ಟ್ ತಿನ್ನೋದು? ಅಮ್ಮ. ಅಮ್ಮ ಪಾಂಬು ನಾನು ಓದ್ಬಿಡ್ತೀನಿ. ನಮ್ಮಣ್ಣ ಇವಾಗ ಲಡ್ಡು birthday celebration ಮಾಡ್ತಾ ಇದ್ದೀವಿ.
ಅಲ್ಲ, ಇನ್ನೊಂದು ಬಾಟ್ಲಿ ತರಿಸ್ಬಿಟ್ಟು ಪುಟ್ಟಿ ಕೈಲಿ ಕ್ವಾಣ್ಗಿರ ತಿಕ್ಬಿಟ್ಟು ಒಂದು ಬಾಟ್ಲಿ ಇದು ತರಿಸ್ಕೊಂಡು
ಲಡ್ಡು birthday celebration ಮಾಡ್ತಾನೋ, ಇಲ್ಲಿ ಲೈಟ್ ಹಾಕ್ತಾನೋ ಗೊತ್ತಿಲ್ಲ. ಸೊ ಅವ್ನಿಗೆ ಇವಾಗ ಯಾಕಂದರೆ ಅವ್ನ ಬರ್ಡೇ ದಿನ ಇವ್ರು ಇರಲಿಲ್ಲ, ಅದಕ್ಕೆ ಕೇಕ್ ಕಟ್ ಮಾಡ್ಸೋಕ್ಕೆ ಇವಾಗ ರೆಡಿ ಮಾಡ್ತಾ ಇದ್ದೀವಿ.
ಹ್ಞೂ ಮಾಡಿಸ್ಬೇಕು. ಈ ಕಿತ್ತಾಕಂಡು ಯಾರೇ ಮ್ಯಾಗ ಮನೆ.
ಹೇ ಮರಿಯಮ್ಮ, ಹಾಯ್ ಅನ್ ಹಾಯ್ ಅನ್ನಮ್ಮ.
ಹಲೋ ಸರ್.
ಏ ಎಲ್ಲರೂ ನಿನ್ನ
ಹಾಯ್.
ಅದಕ್ಕಲ್ಲ ಕಳಿಸಿ ಸರ್, ಒಂದು ನಿಮಿಷ ಕಳಿಸಿ.
ಕೇಳ್ತಿರ್ತಾರೆ ಗೊತ್ತಾ, ಮರಿಯಮ್ಮ ಎಲ್ಲಿ ಅಂತ.
ಹಾಂ, ನಾನು ಹಾಕಿದ್ಯಾ?
ಹಾಂ, ನಿನ್ನ ನೀನು ಸಖತ್ತಾಗಿದ್ಯಾ ಅಂತ.
ನಾನು ಯಾಕೆ ಹಾಕಿದಿ? ಹ್ಞೂ, ಸಖತ್ತಾಗಿ.
ಹಾಂ, ನಮ್ಮ ಮಮ್ಮಿ ಲಡ್ಡು
ಅದು ಆಗಸ್ ಮಗ ಆತ.
ಇನ್ನೇ ಸರ್.
ಬರ್ಡೇ ಔಟ್ಫಿಟ್ ನೋಡಿ ಎಷ್ಟು ಸಖತ್ತಾಗಿದೆ. ತರಿಸಿದ್ದೆ, ಬಟ್ ಆದರೆ ಹಾಕಿರಲಿಲ್ಲ ಅವನಿಗೆ. ಒಂಥರ ಟ್ರೆಡಿಷನಲ್ ಆಗಿ ಹಾಕಿದ್ದೆ. ನಮ್ಮಣ್ಣ ಕೇಕ್ ತತ್ತಾನೆ, ತಂದಾಯ್ತಂತೆ.
ತಂದಾಯ್ತು.
ಹಾಯ್ ಪಾಪ, ಏನು ಹೇಳು? ಈ ಕಡೆ ತಿರುಗು. ಏ, ನನ್ ನನ್ನ ಕಡೆ ತಿರುಗು ಪಾಪ. ಏ, ಈ ಕಡೆ ನೋಡು ಪಾಪ. ಹಾಯ್, ಇಲ್ಲಿ ನೋಡು, ನೀಟಾಗಿ ಬಿಡು. ಯಾಕೊಳ್ಳ ಹಿಂಗೆ ಕೂತಿರ್ತೀಯ? ಸೊ ಹ್ಯಾಪಿ ಬರ್ಡೇ ಲಡ್ಡು. Thanks ಅನು.
ಲಡ್ಡು ಲಡ್ಡು
ಬಿದ್ದು ತನಕಲ್ಲ ಲಪ್ಪಂಟ.
ಹ್ಮ್
Happy birthday to you, happy birthday to you, happy birthday ಲಡ್ಡುಮ್ಮ.
ನೀನು ಹೇಳು,
ಅಪರೂಪಕ್ಕೆ ಮಾಮ ತಂದು ಕಟ್ ಮಾಡಿಸ್ತಾನೆ. ಹೋದ್ ಸತಿನೂ ಕಟ್ ಮಾಡಿಸಿಲ್ಲ, ಇವಾಗ ಕಟ್ ಮಾಡಿಸ್ತಾನೆ ಬಿಲೇಟೆಡ್ ಆಗಿ. ಪಾಪ ಅಲ್ಲೇ ಇರೋ ಪಾಪ, ಎದ್ರಕ್ಕೆ ಓಡ್ತಾವ ನಾನು.
ಬಾ ಇಲ್ಲಿ ಬಾ, ಇಲ್ಲಿ ಬಾ.
ಬಾ, ಮುಗೀತು ಮುಗೀತು ಮುಗೀತು. ಕಟ್ ಮಾಡಿ, ಉಲ್ಟ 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 ಉಲ್ಟ.
ಆಯ್ತು ಕಟ್. ಏ, ಕಟ್ ಮಾಡು, ಕಟ್ ಮಾಡು. ಸೂರ ಇವನು ಇವನು ನಾನಲ್ಲ ಇವನು. ಹ್ಞೂ, ಆಯ್ತು, ಕಟ್ ಮಾಡಿ.
ಹಿಂಗೆಲ್ಲ ಹಿಂಗೆ ಹಿಂಗೆ
ಅವ್ನು ಬುಡ್ಲ ಕಟ್ ಮಾಡ್ತಾನೆ ಕಣ ಅವನು. ಹ್ಞೂ, ಮಾಡಪ್ಪ.
ಹಾಡು.
Happy birthday to you, happy birthday to you.
Happy birthday ಇಟ್ಕೊ ಇಟ್ಕೊಳ್ಳಿ.
ಓ ಹ್ಞೂ ಹ್ಞೂ ಅಂತೆ
ಮಾವನ ಕೊಡು, ಮಾವನ್ ಒಂಚೂರು ಕೊಡು, ಅಂಕಲ್ ಕೊಡು, ಕೊಡ್ತಾನೆ. ಬಾಯಿ ಕೊಡು,
ಆ ಆ
ನಾನು ಕೊಡು,
ರಾಜ. ಏ ತಿನ್ಸ.
ಬಿಡು.
ಹ್ಞೂ, ನಮ್ಮ ಮಮ್ಮಿನೇ ಕಿತ್ಕ ತಿನ್ಕೊಬಿಡ್ತಾವಳಲ್ಲಿ. ಅಜ್ಜಿ, ಓ ಅಜ್ಜಿ, ಬಜ್ಜಿ
ಗಾಯಿಲೆ ಅಜ್ಜಿ ಕೊಡು ಕೊಡು, ಇದು ಇದು
ಇತ್ಕೊಡು, ನೀಟಾಗಿರೋದು ಕೊಡು ಪಾಪ.
ಈಗ
ಹಾಂ, ತಿನ್ಸ್ ಬಾಮ್ಮ ಮುಂದಕ್ಕೆ.
ಹಾಕಪ್ಪ ಹಾಕಪ್ಪ. ಹಾಂ
ಅಯ್ಯೋ,
ಹ್ಞೂ
ಹ್ಞೂ, ಮಿಕ್ಕಿದ ನೀನೆ ತಿನ್ಕೊಬಿಡು. ಕಳ್ಳ ಅಂದ್ರೆ ಕೇಳಿದನ್ಮ.
ಅಲ್ಲೇ ಕೂತ್ಕೋ.
ಬನ್ನಿ, ಫೋಟೋ ತಗೊಳ್ಳೋಣ.
ಹ್ಮ್
ತಕೊಡೆ ತಕೊಡೆ, ಅಡಿಗೆ ಮುಂದೆ ಕೊಡು, ಬಾಯಿಗೆ ಅಮ್ಮನಿಗೆ. ಹಾಂ
Thank you,
ಹ್ಮ್ ನೀನು ಹೋಗ್ತೀಸಲ್ಲ?
happy birthday. ನಾನು ನಾನು ಹಿಂಗೆ
ಹಾಂ ಹಾಂ ಹಾಂ
ಓಕೆ ಅಮ್ಮ,
ಹ್ಞೂ ಅಂತಾನೆ ಮಳ್ಳ. ಹ್ಞೂ ಮಳ್ಳ.
ಎತ್ಕಮ್ಮಿ ಅಮ್ಮ, ಎತ್ಕೊ, ಅದಕ್ಕೆ ಎತ್ಕೊ.
ಚಂದ ರೆಡಿಯಾಗಿ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ನೋಡ್ತಿದ್ದೀರಾ? ನಾನು ನನ್ನ ಫ್ರೆಂಡ್ ಮನೆಗೆ ಹೋಗ್ತಿದ್ದೀನಿ, ಒಬ್ಬರು ಸಿಂಗರ್ ಮನೆಗೆ. ಏನಿಲ್ಲ, ನಮ್ಮ ಊರಲ್ಲಿ ಅವಳು ಹಾಡು ಹೇಳ್ತಾಳೆ, ಅವಳ ಮನೆಗೆ ಹೋಗ್ತಿದ್ದೀನಿ. ಶಾರ್ಟ್ ಕಟ್ಟಲ್ಲ ಹೋಗ್ತಾ. ನಾಯಿ ಹಾಯ್ ಹಾಯ್ ಮಾಡು. ಫೈನಲಿ ನನ್ನ ಫ್ರೆಂಡ್ ಮನೆಗೆ ಬಂದೆ. ಇವಳಿ ಸಿಂಗರ್. ಒಂದು ಹಾಡು ಹೇಳು ನೋಡೋಣ. ಆಡ್ತೀನಿ ನಿನ್ನ ಜೊತೆ ಆಮೇಲೆ. ಆಮೇಲೆ ಅಷ್ಟೇ. ಸೊ ಸಾಂಗ್ ಆಡಿದೀವಿ, ಅದನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಹಾಕ್ತೀವಿ, ಎಲ್ಲರೂ ನೋಡಿ ಆಯ್ತಾ. ನಿಮ್ಮ ಮಮ್ಮಿ ಈಗ ಸ್ಟಾರ್ಟ್ ಮಾಡಿ. ಇನ್ನ ನನಗೆ ಎತ್ಕೊಳಕ್ಕೆ ಹೇಳಲ್ಲ.
ನಮ್ಮೂರಿನಲ್ಲಿ ಕಡೆ ಕಾರ್ತಿಕ್ ಸೋಮವಾರ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ. ನಾವಿದ್ದಾಗಂತೂ ಇನ್ನೂ ಸಖತ್ತಾಗಿರ್ತಿತ್ತು. ಲಕ್ಷದ ಒಂದು ದೀಪ ಹಚ್ತಾ ಇದ್ರು. ಇವಾಗ ಕನ್ಸ್ಟ್ರಕ್ಷನ್ ಟೈಮಲ್ಲಿ ತುಂಬ ಕಮ್ಮಿ ದೀಪ ಹಚ್ತಾ ಇದ್ದಾರೆ. ಚಿಕ್ಕದ್ರಲ್ಲಿ ಇರ್ಬೇಕಾದ್ರೆ ಒಂದು ನಾಲ್ಕು ಗಂಟೆಗೆ ಬರ್ತಾ ಇದ್ವಿ ದೀಪ ಹಚ್ಚಕ್ಕೆ. ಇವಾಗ ದೀಪ ಹಚ್ಚಬೇ ಹಚ್ಚಿ ಅಂತ ಕೇಳಬೇಕು. ಸೊ ಅಷ್ಟು ಜನ ಕಮ್ಮಿ ಇದ್ದಾರೆ, ಜಾಸ್ತಿ ಜನ ಅಂತ ಇಲ್ಲಕ್ಕೆ ಇಲ್ಲ. ಸೊ ಸಖತ್ ಡಿಸಪಾಯಿಂಟೆಡ್, ಯಾಕಂದ್ರೆ ಜನಗಳು ಇಲ್ಲ ಅಷ್ಟೊಂದು. ನಾವು ಬರ್ತಾ ಇರ್ಬೇಕಾದ್ರೆ ತುಂಬಾ ಜನ ಅಲ್ವಾ ಪರು? ಎಷ್ಟು ಜನ ಅಂದ್ರೆ ನಿಂತ್ಕೊಳಕ್ ಜಾಗ ಇರ್ತಿರ್ಲಿಲ್ಲ. ನಡಿ ಹೋಗೋಣ. ಹ್ಮ್ ಅಲ್ಲಿ ಬರಲ್ಲ, ಎಷ್ಟು ಅಂತ ಹೊಡೆದಾರ ಅವ್ರ ತಾನೇ ನೀನ್. ಫೈನಲಿ ದೇವ್ರ ಕಲ್ಲಲ್ಲಿ ಮುಗಿಸ್ಕೊಂಡು ನಾವು ನಿಂತಿದ್ದೆ ಪ್ರಸಾದಕ್ಕೆ. ಏನು ಬಿಟ್ಟರು ಪ್ರಸಾದ ಅಂತೂ ಬಿಡಲ್ಲ ನಾವು. ಹಾಗೆ ಇಲ್ಲಿವರೆಗೂ ಯಾರೆಲ್ಲ ನೋಡಿದ್ರೆ ತುಂಬಾ thanks. Next ವಿಡಿಯೋಲ್ಲಿ ಸಿಗ್ತೀನಿ. ಬಾಯ್.